ಮೂರು ಪಾಯಿಂಟ್ ನೈನ್ ಟಿ ಎಮ್ ಸಿಯನ್ನು Hubballi ಧಾರವಾಡ ಅವಳಿ ನಗರಕ್ಕೆ ಕುಡಿಯುವ ಯೋಜನಾ ನೀರನ್ನು ದೌಡ ನೀವು ಇತ್ಯರ್ಥ ಮಾಡಿ.
ಇವತ್ತು ರೈತ ಪರ ಹೋರಾಟ ಮಾಡಿ, ಆಟೋ ರಿಕ್ಷಾ ಚಾಲಕರ ಪರ ಹೋರಾಟ ಮಾಡಿ ಕೇಸ್ಗಳು ಹಾಕೊಂಡು ಆಟೋ ರಿಕ್ಷಾ ಚಾಲಕರು ಬಳ್ಳಾರಿ ಜೈಲು ಮಟ್ಟ ಹೋಗುವಂತ ಪರಿಸ್ಥಿತಿ ಆಗಿದೆ.
ಬರಗಾಲದಾಗ ಈ ರೀತಿ ಗಾಳಿಪಟ ಹಾರಿಸ್ತಾರ, ಒಂದ್ ಕಡೆ ಇನ್ನೊಬ್ರು ಆರ್ಕೆಸ್ಟ್ರಾ ನಡೆಸ್ತಾರ. ಈ ರೀತಿ ಮಾಡ್ಕೊಂತ ಹೋದ್ರೆ ಜನರ ಕಷ್ಟ ಕೇಳೋರು ಅವರು, ರೈತರ ಗೋಳು ಕೇಳೋರು ಯಾರು?
ರೈತರಂದ್ರ ಕಾಲ ಕಸಕ್ಕಿನ್ನ ಕಡಿಮೆ ಮಾಡ್ಯಾರ ಇವ್ರು ನಮ್ಮನ್ನ.
ಇಲೆಕ್ಷನ್ ಮುಗಿದ ತಕ್ಷಣನ ನಾವು ಬಜೆಟ್ಗೆ ನಿಮ್ಮನ್ನೆಲ್ಲ ಕರಿತೇವಿ, ರೈತರನ್ನ ಕರಿತೇವಿ ಅಂದ್ರು. ಯಾವ ಬಜೆಟ್ಗೆ ಕರೀಲ್ಲ. ಯಾಕೆ?
ಇವತ್ತು ನಾವು ಇದನ್ನು ಹೋರಾಟ ಮಾಡಲಿಲ್ಲ ಅಂದರೆ ಇನ್ನು ಮುಂದಿನ ಪರಿಸ್ಥಿತಿಯಲ್ಲಿ ನಮ್ಗೆ Hubballi ಧಾರವಾಡ ಕುಡಿಯೋ ನೀರಂತನೂ ಸಿಗಲ್ಲ.
ಈ ಕುಡಿಯುವ ನೀರಿನ ಹೋರಾಟಕ್ಕಾಗಿ ಅನೇಕ ರೈತರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ.
ಮೂರು ಪಾಯಿಂಟ್ ನೈನ್ ಟಿ ಎಮ್ ಸಿಯನ್ನು Hubballi ಧಾರವಾಡ ಅವಳಿ ನಗರಕ್ಕೆ ಕುಡಿಯುವ ಯೋಜನಾ ನೀರನ್ನು ದೌಡ ನೀವು ಇತ್ಯರ್ಥ ಮಾಡಿ ಕೇಂದ್ರದ ಪರವಾನಗಿಯನ್ನು ಕೊಡಬೇಕು ಅನ್ನುವಂಥದ್ದು ನಾನು ಸಂಸದರ ಕಿವಿ ಮಾತು ಹೇಳ್ತೇನೆ. ಈ ಅವಳಿ ನಗರದ ಜನರಿಗೆ ವರ್ಷಕ್ಕೆ ನಾಲ್ಕು ಟಿ ಎಮ್ ಸಿ ನೀರು ಬೇಕು. ಇವತ್ತು ಡ್ಯಾಮ್ನಾಗ ನೀರಿಲ್ಲ, ಭಾಳ ಕಷ್ಟದೊಳಗದೀವಿ. ನೀವು ಇಮ್ಮಿಡಿಯೇಟಾಗಿ ಕೊಟ್ಟಂಥ ನ್ಯಾಯಾಧಿಕರಣ ಆದೇಶವನ್ನು ಪಾಲನೆ ಮಾಡುವಂಥ ಕೆಲಸವನ್ನು ಮಾಡಿರಿ. ಮಾಡದೆ ಹೋದ್ರೆ ಬರುವಂಥ ದಿನದೊಳಗೆ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಆಗುವ ಅನಾಹುತಕ್ಕೆ ನೀವು ಜವಾಬ್ದಾರಿ ಹಾಕಿರಿ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ.
ಇವತ್ತು ರೈತ ಪರ ಹೋರಾಟ ಮಾಡಿ, ಆಟೋ ರಿಕ್ಷಾ ಚಾಲಕರ ಪರ ಹೋರಾಟ ಮಾಡಿ ಕೇಸ್ಗಳು ಹಾಕೊಂಡು ಆಟೋ ರಿಕ್ಷಾ ಚಾಲಕರು ಬಳ್ಳಾರಿ ಜೈಲು ಮಟ್ಟ ಹೋಗುವಂತ ಪರಿಸ್ಥಿತಿ ಆಗಿದೆ. ಹಾಗಾಗಿ ಅವಳಿ ನಗರಿಗೆ ಕುಡಿಲಿಕ್ಕೆ ನೀರು ವ್ಯವಸ್ಥೆ ಆಗಬೇಕು, ರೈತರ ಕುಟುಂಬಕ್ಕೆ ನೀರು ಬೇಕಾಗ್ತದೆ. ಅದಕ್ಕಾಗಿ ಮಾಧ್ಯಮಕ್ಕೆ ನಾನು ಮನವಿ ಮಾಡ್ಕೋತೇನೆ. ನೀರಿನ ಅವಸ್ಥೆ ಇದೆ, ತಕ್ಷಣ ನೀರು ಹರಿಸ್ತಿದ್ರೆ ಮುಂದೆ ಬರುವಂತ ದಿನದಲ್ಲಿ ಇಡೀ ಆಟೋ ರಿಕ್ಷಾ ಚಾಲಕರ ಉಗ್ರದ ಹೋರಾಟ ಮಾಡ್ತೇವೆ ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೋ. ಸರ್, ಇವರು ಪ್ರಹ್ಲಾದ್ ಜೋಶಿ ಸಾಹೇಬರು ಏನು ಉತ್ಸವ ಮಾಡ್ತಿದ್ರ, ಮಾಡ್ಲಿ. ಇವತ್ತೇನು ಇಲೆಕ್ಷನ್ ಬರ್ತವೆ, ಇಲೆಕ್ಷನ್ ಬಂದಾಗ ಏನ್ ಗಾಳಿಪಟ ಹಾರ್ತೈತೋ ಏನು ಅವರು ಹಾರ್ತಾರ ನೋಡೋಣ.
ಒಂದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಆಮೇಲೆ ಉಳಿದ ರಾಜಕಾರಣಿಗಳಿರ್ಬೋದು, ಇವ್ರ ಕೈಯಾಗ ಸಿಕ್ಕೊಂಡು ಒಂದು ಪೋಲಿ ಕೂಸಾದಂತ ಆಗೈತಿ. ಯಾಕಂತಂದ್ರೆ ಇದು ಅವ್ರ ಸರ್ಕಾರ ಬಂದ ತಕ್ಷಣ ಅವ್ರು ಮರ್ತು ಬಿಡ್ತಾರೆ, ಆಮೇಲೆ ವಿರೋಧದಲ್ಲಿದ್ದಂಥವ್ರು ಅವ್ರು ಎಬ್ಬಿಸ್ಕೊಂಡು ಕುಂಡ್ರಿಸ್ಕೊಂತಾರೆ. ಕೇವಲ ಹೋರಾಟಕ್ಕಷ್ಟೇ ಸೀಮಿತ ಆದಂತ ಕಾಣ ಆ ರೀತಿ ಕಾಣ್ತಾ ಇದೆ. ನಾವು ನಿಯತ್ಲಿಂದ ಹೋರಾಟ ಮಾಡಿದ್ರು ಕೂಡ ಯಾವ ರಾಜಕಾರಣಿಗಳು ನಮ್ಮ ಕಡೆ ಕಣ್ ತೆಗಿತಾ ಇಲ್ಲ. ಕೇವಲ ಇಲೆಕ್ಷನ್ ಬಂದಂಥ ಸಮಯದಲ್ಲಿ ಇದನ್ನ ಡಿ ಪಿ ಆರ್ ತಂದ್ವಿ ಅಂತೇಳಿ ಪಟಾಕ್ಷಿ ಹಚ್ತಾರ, ಮತ್ತು ಇನ್ನೊಬ್ಬರು ಬಂದ ಇಲ್ಲ ಅದನ್ನ ನಾವು ಮಾಡಿದೀವಿ ಅಂತ ಅಂತಾರ. ಕೇವಲ ಇದೇ ರೀತಿ ಒಂದು ಮೊಸಳೆ ಕಣ್ಣೀರನ್ನು ಹಾಕ್ತಂತ ಈ ಜನ ಸರ್ಕಾರಗಳು ಹೋಗ್ತಾ ಇದೆ. ಅದಕ್ಕೆ ಆದ್ರೆ ಈ ಸರಿ ಬರುವಂಥ ಎಲೆಕ್ಷನ್ ಅಲ್ಲಿ ಆ ರೀತಿ ಆಗುದಿಲ್ಲ. ಯಾಕಂತಂದ್ರೆ ಅವ್ರಿಗೂ ತಕ್ಕ ಪಾಠವನ್ನು ಕಲಿಸ್ಬೇಕಾಗೈತೆ. ಇವತ್ತು ಬರಗಾಲ ಐತಿ, ಬರಗಾಲದಾಗ ಈ ರೀತಿ ಗಾಳಿಪಟ ಹಾರಿಸ್ತಾರ, ಒಂದ್ ಕಡೆ ಇನ್ನೊಬ್ರು ಆರ್ಕೆಸ್ಟ್ರಾ ನಡೆಸ್ತಾರ. ಈ ರೀತಿ ಮಾಡ್ಕೊಂತ ಹೋದ್ರೆ ಜನರ ಕಷ್ಟ ಕೇಳೋರು ಅವರು, ರೈತರ ಗೋಳು ಕೇಳೋರು ಯಾರು?
ರೈತರಂದ್ರ ಕಾಲ ಕಸಕ್ಕಿನ್ನ ಕಡಿಮೆ ಮಾಡ್ಯಾರ ಇವ್ರು ನಮ್ಮನ್ನ. ಹಾ, ಅವರು ಫಿಲ್ಟರ್ ನೀರು ಕುಡಿತಾರ, ನಮಗೆ ಹರಿ ನೀರಿಲ್ಲ, ಕುಡಿಯಾಕ ನೀರಿಲ್ಲ, ದನಕರಕ್ಕೆ ನೀರಿಲ್ಲ, ಬೆಳೆ ಇಲ್ಲ.
ಎಲ್ಲ ಒಕ್ಕಲಿಯಾಗಿ ತ್ರಾಸ ಆಗೈತಿ. ಇಷ್ಟು ರಾತ್ರಿ ನಮ್ಮನ್ನ ಕಟ್ಕೊಂಡು ಅಜ್ಜಾರು ಹೋರಾಡ್ತಾರ, ನಮ್ಗೆ ಏನು ಬೆಲೆ ಕೊಟ್ಟಿಲ್ಲ ಅವ್ರು. ಯಾವ ಬಂದ್ರು ಉದ್ಧಾರನ ಮಾಡಿಲ್ಲ ಇವ್ರು. ರೈತರನ್ನ ತುಳಿತಾರ. ಮತ್ತೇನ್ ಹೇಳ್ತಾರ ಅಲ್ಲಿ ಎದ್ಕಿ ಮ್ಯಾಗ ಹೋಗಿ ರೈತರನ್ನ ನಾವು ಬೆನ್ನೆಲುಬು ಏನ್ ಮಾಡ್ತಾರ ಇವ್ರು? ರೈತರನ್ನ ತುಳಿದು ರೈತರ ಮ್ಯಾಗ ನಿಂದಿರ್ತಾರ ಇವ್ರು.
ಬಸವರಾಜ ಬೊಮ್ಮಾಯಿ ಅವ್ರು ಬಂದಿದ್ರು. ಬಂದು ಅಲ್ಲೇ ಒಂದು ಇಲೆಕ್ಷನ್ ಇದ್ದಾಗ ಮೀಟಿಂಗ್ ಮಾಡಿದ್ರು. ನಾವಿಲ್ಲ ಇದನ್ನ ಆಶ್ವಾಸನೆ ಕೊಡ್ತೇವಿ, ಇಲೆಕ್ಷನ್ ಮುಗಿದ ತಕ್ಷಣನ ನಾವು ಬಜೆಟ್ಗೆ ನಿಮ್ಮನ್ನೆಲ್ಲ ಕರಿತೇವಿ, ರೈತರನ್ನ ಕರಿತೇವಿ ಅಂದ್ರು. ಯಾವ ಬಜೆಟಿಗೆ ಕರೀಲ್ಲ. ಯಾಕೆ ಆರಿಸಿ ಬಂದ್ರು ಅವರು ನಮ್ಮ ವೇದಿಕೆ ಒಳಗೆ ಕುಂತು ರಕ್ತದಲ್ಲೇ ಪತ್ರ ಬರೆದು ಕೊಟ್ಟನ್ರಿ ಅವ, ನಾ ಮಾದಾವಿ ನೀರು ತರ್ತೇನಿ ಅಂತಂದು ಅಂದ ಮುಖ್ಯಮಂತ್ರಿ ಅಂದವ ಹೆಣ ಚಂದಾಗ ಮಾಡಾಕ. ಹಾ, ಈಗ ಎಲ್ಲಾರು ಎಮ್ ಎಲ್ ಗಳು ಈಗ ಬಿ ಜೆ ಪಿ ಸರ್ಕಾರದಾರ ಮ್ಯಾಗ ನಮ್ದು ಸರ್ಕಾರ, ತಳಗು ನಮ್ದು ಸರ್ಕಾರ ಇದ್ರ ನಾವು ಇಪ್ಪತ್ನಾಲ್ಕು ತಾಸದೊಳಗ ನಿಮ್ಗೆ ಇದನ್ ಮಾಡ್ತೇವಿ ಅಂದ್ರ ಯಾ.
ಇವತ್ತು ನಾವು ಇದನ್ನು ಹೋರಾಟ ಮಾಡಲಿಲ್ಲ ಅಂದರೆ ಇನ್ನು ಮುಂದಿನ ಪರಿಸ್ಥಿತಿಯಲ್ಲಿ ನಮ್ಗೆ Hubballi ಧಾರವಾಡ ಕುಡಿಯೋ ನೀರಂತನೂ ಸಿಗಲ್ಲ. ಅದಕ್ಕೆ ಇವತ್ತು ಹೋರಾಟ ಎದಕ್ಕೆ ಮಾಡಿ ನಮ್ಮ Hubballi ಧಾರವಾಡಕ್ಕೆ ನಾಲ್ಕು ಜನ ನಾಲ್ಕು ಜಿಲ್ಲೆಗೆ ಅನುಕೂಲ ಆಗುತ್ತೆ ಅದು ಹೋರಾಟ ಮಾಡಿದ್ದಕ್ಕೆ. ಅದಕ್ಕೋಸ್ಕರ ನಾನು ನೀರಿನ ಇವತ್ತು ಹೋರಾಟ ಎಲ್ಲರೂ Hubballi ಧಾರವಾಡಕ್ಕೆ ಏನಂತಂದರೆ ವಿನಂತಿ ಏನಂದರೆ ಇದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಇದು ಬರೀ ನಾವು ರೈತರಿಂದ ಅಲ್ಲ, ಎಲ್ಲರಿಗೂ ಅನುಕೂಲ ಇದೆ. ಇಲ್ಲಿ ಯಾರು ಇರೋ ತನಕ Hubballi ಧಾರವಾಡ ಯಾರು ವ್ಯಾಪಾರಸ್ಥರಿದ್ರು ಅವ್ರಿಗೂ ತುಂಬ ಅನುಕೂಲ ಇದೆ. ಬೇರೆ.
ಇಡೀ Hubballi ಧಾರವಾಡ ಸಿಟಿ ನೀರು ಕುಡಿಲಿ, ಎಲ್ಲರೂ ಬದುಕಲಿ. ಇವತ್ತು ಬಾಟ್ಲ್ಯಾಗ ನೀರು ಕುಡಿದು ಜೀವನ ಮಾಡ್ತಾರೆ. ರೊಕ್ಕ ಕೊಟ್ಟು ತಗೊಳ್ಳೋ ಬದ್ಲಿ ನಿಮಗೆ ಇಪ್ಪತ್ನಾಲ್ಕು ತಾಸು ನೀರು ಬರ್ತೈತಿ. ಹೊಳಿ ಜೋಡಣ ಮಾಡಬೇಕು, ಅಧಿಕಾರಿಗಳು ಅದನ್ನು ಅನುಕೂಲ ಮಾಡಿ ಕೊಡಬೇಕು. ಆಮೇಲೆ ಮಾಧ್ಯಮದವರು ನಮಗೆ ಸಾಕಷ್ಟು ಇದನ್ನು ಪ್ರೋತ್ಸಾಹ ಕೊಟ್ಟಾರ.
ಈ ಕುಡಿಯುವ ನೀರಿನ ಹೋರಾಟಕ್ಕಾಗಿ ಅನೇಕ ರೈತರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲಿಯವರೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದವರು ಕೂಡಿಕೊಂಡು ಈ ಈ ವನ್ಯಜೀವಿ ಮತ್ತು ಅರಣ್ಯದ ಪರ್ಮಿಷನ್ ಕೊಟ್ಟು ಈ ಕುಡಿ ನೀರು Hubballi ಧಾರವಾಡ ಅವಳಿ ನಗರಕ್ಕೆ ಶೀಘ್ರದಲ್ಲಿ ಕೊಡಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ನಾವು ಹರಗುರು ಮತ್ತು ರೈತರು, ರೈತ ಮಹಿಳೆಯರು ಕೂಡಿಕೊಂಡು ಇವತ್ತು Hubballi ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ಕೂಡ ಈ ಈ ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ.